ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ.
ನಮಸ್ಕಾರ. 2007ರಲ್ಲಿ ಶ್ರೀಮತಿ ರುದ್ರಾಂಬ MP Prakash ಅನ್ನುವಂತಹ ಕಾಲೇಜು ಹೂವಿನ ಹಡಗಲಿಯಲ್ಲಿ ಕಟ್ಟಡವಿಲ್ಲದೆ ನಿರ್ಮಾಣಗೊಂಡು GPG ಮತ್ತು ಗಡಗಿ ಕಾಳಮ್ಮ ಕಾಲೇಜಿನಲ್ಲಿ ತನ್ನ ಹುಟ್ಟನ್ನು ಕಂಡುಕೊಂಡಂತಹ ಕಾಲೇಜು ಮುತಾಲಿಬ್ ಸರ್ ಅವರ ದಿಟ್ಟ ವ್ಯಕ್ತಿತ್ವದಿಂದ ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದು ತನ್ನ ಛಾಪನ್ನು ಮೂಡಿಸಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ಇದಕ್ಕೆ ಮತ್ತೊಂದು ಸದಾವಕಾಶ ಒದಗಿ ಬಂದಿದೆ. ಅಖಿಲ ಕರ್ನಾಟಕ ಸಮಾಜಮುಖಿ ಸೇವಾ ಟ್ರಸ್ಟ್ ಅನ್ನುವಂತಹ ಪ್ರಜ್ಞಾವಂತ ಮನಸ್ಸುಗಳ ಸೇವಾ ಟ್ರಸ್ಟ್ ಇವತ್ತು ಕಾಲೇಜಿಗೆ ಗ್ರಾಮೀಣ ಪ್ರದೇಶದಿಂದ ಬರುವಂತಹ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಅನ್ನುವಂತಹ ಒಂದು ಹಿತಚಿಂತನೆಯಿಂದ ಕೇವಲ 10 ರೂಪಾಯಿಗಳ ಒಂದು ಉಪಹಾರದ ವ್ಯವಸ್ಥೆಯನ್ನು ಕಾಲೇಜಿನ ಕ್ಯಾಂಟೀನಿನಲ್ಲಿ ದೊರೆಯುವಂತಹ ಒಂದು ಸದಾವಕಾಶವನ್ನು ಕಲ್ಪಿಸಿದ್ದಾರೆ. 8/3/2025 ಮಹಿಳಾ ದಿನಾಚರಣೆಯ ದಿನ ಈ ಉಪಹಾರ ಮಂದಿರ ಉದ್ಘಾಟನೆಯಾಗಿದೆ. ಪ್ರಕಾಶ್ ಸರ್ ಮಗಳಾದಂತಹ ಸುಮ್ಮಕ್ಕನವರು ಕಾಲೇಜಿಗೆ ಬಂದಿದ್ದು ಕ್ಯಾಂಟೀನಿನ ಬ್ಯಾನರಿನ ಅನಾವರಣಗೊಳ್ಳುವ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿತ್ತು. ಪ್ರಸ್ತುತ ಸಂದರ್ಭದಲ್ಲಿ ಅವರು ವಿದ್ಯಾರ್ಥಿಗಳನ್ನು ಕುರಿತು ಮತ್ತು ಆ ಕಾಲೇಜಿನ ಆಗುಹೋಗುಗಳನ್ನು ಕುರಿತು ತಮ್ಮದೇ ಆದಂತಹ ಕೆಲವೊಂದು ಅಭಿಪ್ರಾಯಗಳನ್ನು ಹಂಚಿಕೊಂಡರು. ಅದನ್ನು ಇಲ್ಲಿ ಪ್ರಸ್ತುತಪಡಿಸುತ್ತಿದ್ದೇವೆ.
SRMP ಕಾಲೇಜಲ್ಲಿ, ಅಂದರೆ ಶ್ರೀಮತಿ MP Rudramba Prakash ಅವರ ಕಾಲೇಜಲ್ಲಿ ನೂತನವಾಗಿ ಉದ್ಘಾಟನೆಗೊಂಡಂತಹ ಕ್ಯಾಂಟೀನ್ ಅಲ್ಲಿ ಬ್ಯಾನರ್ ಅನಾವರಣಗೊಂಡಿದೆ. ಅದಕ್ಕಾಗಿ ನನ್ನ ಗೆಸ್ಟಾಗಿ ಕರೆದಿದ್ದರು. ಇವತ್ತು ಬೆಳಿಗ್ಗೆ 10:30ಗೆ ನಾನು ಈ ಕಾಲೇಜಿಗೆ ಬಂದು ಇಲ್ಲಿ ಅಯ್ಯನಗೌಡರು, ಬಸವ ಮತ್ತು ಬೇರೆ ಬೇರೆ 3-4 ಜನ ಸೇರ್ಕೊಂಡ್ಬಿಟ್ಟು ಈ ಕ್ಯಾಂಟೀನನ್ನು ಉದ್ಘಾಟನೆ ಮಾಡಿದ್ದಾರೆ. ಇದು ಒಂದು ಒಳ್ಳೆಯ ಸೂಚನೆ. ಯಾಕಂದರೆ ಇಲ್ಲಿ ಓದ್ತಿರುವಂಥ ಸಾವಿರಾರು ಮಕ್ಕಳು ಬೇರೆ ಬೇರೆ ಹಳ್ಳಿಗಳಿಂದ ಬರ್ತಾ ಇರ್ತಾರೆ. ಬೆಳಿಗ್ಗೆ ಅವ್ರಿಗೆ 7:30 8 ಗಂಟೆ ಒಳಗೆ ಬಸ್ ಇರುತ್ತೆ. ಎಷ್ಟೋ ಜನಕ್ಕೆ ಊಟ ಕಟ್ಕೊಂಡು ಬರೋಕ್ಕೆ ಅವಕಾಶ ಇರೋದಿಲ್ಲ. ಅವರು ತುಂಬ ಕಮ್ಮಿ ರೇಟಲ್ಲಿ ಮಕ್ಕಳಿಗೆ ತಿಂಡಿಯನ್ನು ಕೊಡ್ತಾ ಇದ್ದಾರೆ. ಅದು ಒಂದು ಒಳ್ಳೆಯ ಅವಕಾಶ ಕೂಡ. ಯಾಕಂದರೆ ಆ ಥಾಟ್ಸ್ ಬಂದಿರೋದೇ ಹೆಚ್ಚು ಮಕ್ಕಳಿಗೆ. ಒಂದು ಯಾವುದೇ ಕಾಲೇಜ್ ಆಗಿರಲಿ, ಸ್ಕೂಲ್ ಆಗಿರಲಿ ಅಥವಾ ಮಠ ಮಾನ್ಯಗಳಾಗಲಿ, ಯಾವಾಗಲೂ ಹೇಳೋದು ವಿದ್ಯಾದಾನ ಮತ್ತು ಅನ್ನದಾನ ಶ್ರೇಷ್ಠ ದಾನ ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ ಪೂರ್ವಿಕರಾಗಲಿ ಅಥವಾ ಯಾರೇ ಜನ ಆಗಲಿ. ಯಾಕಂದರೆ ಒಂದು ವಿದ್ಯೆ ಕೂಡ ಅಲ್ಲಿ ಒಂದು ಅನ್ನದಾನ ಕೂಡ ನಡೀತಾ ಇದೆ ಅಂತಂದರೆ ಅದು ಒಂದು ಒಳ್ಳೆಯ ಅವಕಾಶ ಕೂಡ.
ಅದನ್ನು ಅವರು ತಮ್ಮ ತಲೆಯಲ್ಲಿ ಹಾಕ್ಕೊಂಡ್ಬಿಟ್ಟು ಅದನ್ನು ಈ ಕಾರ್ಯರೂಪಕ್ಕೆ ತರಬೇಕು ಅಂತ ಅವ್ರ ಮನಸ್ಸಿಗೆ ಬಂದಿದ್ದೇ ಒಂದು ದೊಡ್ಡ ಅವಕಾಶ ಅವರಿಗೆ. ಅದು ಒಂದು ನಮ್ಮ ಮಕ್ಕಳಿಗೂ ಕೂಡ ಒಂದು ಅವ್ರಿಗೆ ಅದನ್ನು ನೆನೆಸ್ಕೋಬೇಕಾಗುತ್ತೆ. ಯಾಕಂದರೆ ಇಂಥ ಅಲ್ಲಿ ಬಂದು 10 ರೂಪಾಯಿಗೆ ಒಂದು ತಿಂಡಿ ಕೊಡ್ತಾ ಇದ್ದಾರೆ ಅಂದರೆ ಅದು ಒಂದು ಅವರಿಗೆ ಸದುಪಯೋಗ ಪಡಿಸ್ಕೋಬೇಕಂತ ನಾನು ಹೇಳ್ತಾ ಇದ್ದೀನಿ. ಹಾಗೆ ಕೂಡ ಇಲ್ಲಿ ನಾನು ಕೆಲವು ಸಲಹೆಗಳನ್ನು ಕೂಡ ಅವರಿಗೆ ಕೊಟ್ಟೆ. ಯಾಕಂದರೆ ಮಕ್ಕಳು ಇಷ್ಟು ಅದರ ಬೇರೆ ಈ ಕಾಲೇಜು ಸ್ವಲ್ಪ ಊರಿಂದ ದೂರ ಇರೋದ್ರಿಂದ ತುಂಬ ಬಿಸಿಲುಗಾಲ, ಅವ್ರಿಗೆ ಇಲ್ಲಿ ಯಾವುದು ಹತ್ತಿರಕ್ಕೆ ಬೇಗ ಹೋಗ್ಬಿಟ್ಟು ಏನಾದರೂ ತಿನ್ನಬೇಕಂದ್ರೆ ಅವಕಾಶಗಳಿಲ್ಲ, ಬಸ್ಸಿನ ಸೌಲಭ್ಯಗಳಿಲ್ಲ, ಬೇರೆ ಬೇರೆ ವೆಹಿಕಲ್ ಸೌಲಭ್ಯಗಳಿಲ್ಲ. ಆಮೇಲೆ ಹಳ್ಳಿಯಿಂದ ಬರ್ತಿರೋದ್ರಿಂದ ಅವ್ರ ಹತ್ರ ತಮ್ಮ ಸ್ವಂತ ವೆಹಿಕಲ್ ಇಲ್ಲದೆ ಇರೋದ್ರಿಂದ ಇಲ್ಲಿ ಒಂದು ಕ್ಯಾಂಟೀನ್ ಆಗಿರೋದ್ರಿಂದ ತುಂಬ ಖುಷಿ ಆಗ್ತಾ ಇದೆ. ಮತ್ತು ಪ್ರಿನ್ಸಿಪಾಲ್ರಾಗಿರ್ಬೋದು, ಕಾಲೇಜಿನ ಆಡಳಿತ ಮಂಡಳಿ ಆಗಿರ್ಬೋದು, ಮತ್ತು ಇಲ್ಲಿ ಓದ್ತಿರುವಂಥ ವಿದ್ಯಾರ್ಥಿಗಳು ಕೂಡ ಅವರಿಗೆ ಸಹಕಾರ ಕೊಡಬೇಕಂತ ಅವರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ.
ಮೇಡಮ್, ಸರ್ನ ನಾವು ಇವತ್ತು ನೆನೆಸಿ ಊಟ ಮಾಡಬೇಕು. ಇಲ್ಲಿರ್ತಕ್ಕಂಥ ಶಿಕ್ಷಕರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಅಷ್ಟೊಂದು ಇವತ್ತಿನ ದಿನಮಾನಗಳಲ್ಲಿ ಕೋಟಿಗಟ್ಟಲೆ ಬೆಲೆ ಬಾಳುವಂತಹ ಭೂಮಿಯನ್ನು ಒಂದೇ ಮಾತಿಗೆ ಸರ್ ತನ್ನ ಊರು, ತನ್ನ ಮಕ್ಕಳು, ತಮ್ಮ ಬಂಧು ಬಳಗ ಅನ್ನುವಂತಹ ಅಭಿಮಾನದಿಂದ ಇವತ್ತು ಅಷ್ಟೊಂದು ಜಾಗವನ್ನು ಬಿಟ್ಟುಕೊಟ್ಟು ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಕಾಲೇಜ್ ನಡೆಯೋದಕ್ಕೆ ಕಾರಣೀಭೂತರಾಗಿದ್ದಾರೆ. ಸಾಕಷ್ಟು ವಿದ್ಯಾರ್ಥಿಗಳು, ಸಾವಿರಾರು ವಿದ್ಯಾರ್ಥಿಗಳು ಉತ್ತಮ ಬದುಕನ್ನು ಕಟ್ಕೊಂಡಿದ್ದಾರೆ ಇವತ್ತು ಇಲ್ಲಿ ಓದಿ. ಓಕೆ, ಇದು ಕೂಡ ಮೊದಲು ಹೊಟ್ಟೆ ತುಂಬಬೇಕು, ಆಮೇಲೆ ನೆತ್ತಿ ತುಂಬಬೇಕು, ಆವಾಗ ಮಕ್ಕಳು ಸಮಾಧಾನದಿಂದ ಕೇಳ್ತಾರೆ ಅನ್ನುವಂಥದ್ದು ಒಳ್ಳೆಯ ಅಭಿಪ್ರಾಯ ಮೇಡಮ್. ಅದರ ಜೊತೆಗೆ ಈಗ ಶೈಕ್ಷಣಿಕ ಚಟುವಟಿಕೆಗಳ ಕಡೆಗೂ ಕೂಡ ಇನ್ನೂ ಇಂಪ್ರೂವ್ಮೆಂಟ್ ಆಗುವಂತಹದ್ರ ಬಗ್ಗೆ ಏನಾದರೂ ಯೋಜನೆಗಳನ್ನು ಹಾಕ್ಕೊಂಡಿದ್ದಾರೆ ಅಥವಾ ಮಕ್ಕಳ ಅಭಿಪ್ರಾಯಗಳನ್ನು ಕೇಳಿದ್ರೆ ಮೇಡಮ್, ಅವತ್ತಿಂದಕ್ಕೂ ಇವತ್ತಿಂದಕ್ಕೂ ಏನಾಗಿದೆ ಅಂತೇಳಿ?
ಇಲ್ಲ, ನಾನು ಈ ಕಾಲೇಜಿಗೆ ಯಾವಾಗ ಯಾವುದೇ ಫಂಕ್ಷನ್ಗಳಿಗೆ ಕರೆದಾಗ ಕೂಡ ನಾನು ಬರ್ತಾ ಇರ್ತೀನಿ.
ಹಾಂ ಮೇಡಮ್.
ಬಂದಾಗ ನಾನು ಯಾವಾಗಲೂ ಹೇಳ್ತಾ ಇದ್ದೇನೆ, ಇದನ್ನು ನಮ್ಮ ತಂದೆಯವರಾದ MP Prakash ಅವರು ಈಗ ನಮ್ಮ ಈ ಹೊಲ 5 ಎಕರೆ ಹೊಲ ನಮ್ಮ ವೀಣಾ ಅವರ ಹೆಸರಲ್ಲಿತ್ತು, ನನ್ನ ತಂಗಿ ವೀಣಾ ಅವರ ಹೆಸರಲ್ಲಿತ್ತು.
ಹಾಂ ಮೇಡಮ್.
ನಮ್ಮ ತಂದೆಯವರು ಒಂದೇ ಮಾತು ಹೇಳಿದರು, ಇಲ್ಲ ನೀನು ಬಾ, ಇದನ್ನು ಒಂದು ಸರ್ಕಾರಿ ಕಾಲೇಜಿಗೆ ನಾನು ದಾನ ಮಾಡಬೇಕು, ಬಂದ್ಬಿಟ್ಟು ಸೈನ್ ಮಾಡಂದಾಗ ನಾವು ಯಾವುದೇ ಎಜಿಟೇಟ್ ಮಾಡ್ದಲೇ ಬೆಂಗಳೂರಿಂದ ಬಂದು ಇದನ್ನು ನಾವು ಈ ಸರ್ಕಾರಿ ಕಾಲೇಜ್ಗೋಸ್ಕರ ದಾನ ಮಾಡಿದ್ವಿ. ನಮಗೆ ತುಂಬ ಖುಷಿ ಇದೆ. ಯಾಕಂದರೆ ಒಂದು ಕಾಲೇಜು ಅಂದರೆ ಸರ್ಕಾರಿ ಕಾಲೇಜ್ಗೆ ಎಸ್ಪೆಷಲಿ ಈ ಕಾಲೇಜಿನಲ್ಲಿ ಸುತ್ತಮುತ್ತಲು 10-20 ಕಿಲೋಮೀಟ್ರ್ ದೂರದಲ್ಲಿರುವಂಥ ಹಳ್ಳಿಗಾಡಿನಿಂದ ಮಕ್ಕಳು ಬಂದು ಓದ್ತಿದ್ದಾರೆ. ಈಗ 1000, 1500, 1700 ಜನ ಮಕ್ಕಳು ಸತತವಾಗಿ ಇಲ್ಲಿ ಈ ಕಾಲೇಜ್ ಸ್ಟಾರ್ಟ್ ಆದಾಗಿಂದ ಬರ್ತಾ ಇದ್ದಾರೆ. ಅದಾದಮೇಲೆ ತುಂಬ ಜನ ಇಲ್ಲಿ ಬಂದಂಥ MLAಗಳಾಗಿರ್ಬೋದು, ಅಂದರೆ PT Parameshwara Nayak sir ಆಗಿರ್ಬೋದು, ಅಥವಾ ಈಗ ಇರುವಂಥ MLA Krishna Nayak ಅವರಾಗಿರ್ಬೋದು, ಸರ್ಕಾರದಿಂದ ಎಷ್ಟು ಅನುದಾನಗಳು ಬೇಕೋ ಅದನ್ನು ತಂದು ತಂದು ಇದು ಅನುದಾನ ಕೊಡ್ತಾ ಇದ್ದಾರೆ. ತುಂಬ ಆವಾಗ ಹೋಲಿಸಿದರೆ ಈಗ ತುಂಬ ಇಂಪ್ರೂವ್ಮೆಂಟ್ ಆಗಿದೆ ಕಾಲೇಜು. ಬರೀ ನಾವು ಇಂಪ್ರೂವ್ಮೆಂಟ್ ಅಂದರೆ ನಾವು ಬರೇ ಬಿಲ್ಡಿಂಗಲ್ಲಿ ಇಂಪ್ರೂವ್ಮೆಂಟ್ ನೋಡಬಾರ್ದು. ಶೈಕ್ಷಣಿಕವಾಗಿ ನಮ್ಮ ಮಕ್ಕಳು ಎಲ್ಲಿ ನಿಲ್ತಾರೆ ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ಆ ಮಕ್ಕಳಿನ ಮುಂದಿನ ಭವಿಷ್ಯ ಏನು, ಅದು ಒಂದು ನಾವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಯಾಕಂದರೆ ಇಲ್ಲಿ ನಾವು ಬರೀ ಓದಿದರೆ ಸಾಕಾಗಲ್ಲ. ಅವರು ಈ ಕಾಲೇಜಿಂದ ಓದಿ ಮುಂದೆ ತಮ್ಮ ಜೀವನನ ಹೇಗೆ ರೂಪಿಸ್ಕೋತಾರೆ, ಈ ಕಾಂಪಿಟೇಟಿವ್ ವರ್ಲ್ಡಲ್ಲಿ ಅವರು ಹೇಗೆ ತಮ್ಮ ಜೀವನವನ್ನು ರೂಪಿಸ್ಕೋಬೇಕಾದಂತಹ ಎಜುಕೇಷನ್ ಸಿಸ್ಟಮ್ ನಮ್ಮಲ್ಲಿ ಇದೆಯಾ, ಅವ್ರಿಗೆ ಬೇಕಾದಂಥ ಸಲಕರಣೆಗಳಾಗಿರ್ಬೋದು ಅಥವಾ ಟೀಚಿಂಗ್ ಇದು ಇರ್ಬೋದು, ಕರೆಕ್ಟಾಗಿ ಅವರು ಅದನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರಾ ಈ ಕಾಲೇಜಲ್ಲಿ ಪ್ರಿನ್ಸಿಪಾಲ್ರುಗಳಾಗಿರ್ಬೋದು ಅಥವಾ ಆಡಳಿತ ಮಂಡಳಿ ಆಗಿರ್ಬೋದು ಅಥವಾ ಇಲ್ಲಿ ಇರುವಂತಹ ಸಲಹೆಗಾರರಾಗಿರ್ಬೋದು. ಇಲ್ಲಿ ಒಂದು ನನಗೆ ಅನಿಸಿದ ಮಟ್ಟಿಗೆ ಒಂದು ಸರ್ಕಾರದಿಂದ ಒಂದು ಟೀಮ್ ಮಾಡಿದ್ದಾರೆ, ಸಲಹೆಗಾರರ ಟೀಮ್ ಇದೆ, Syndicate members ಇದ್ದಾರೆ.
CDC members. ಹಾಂ.
ಅವರೆಲ್ಲ ಅದನ್ನು ಇಂಪ್ರೂವ್ ಮಾಡಬೇಕಾಗತ್ತೆ.
ಹಾಂ.
ಬರೀ ಒಂದೇ ಒಂದು ಬರೀ ಬಿಲ್ಡಿಂಗ್ ಕಟ್ಟಿದ್ವಿ, ಒಂದೇನೋ ಮಾಡಿದ್ವಿ, ಅದಕ್ಕೆಲ್ಲದಕ್ಕಿಂತ ಹೆಚ್ಚಾಗಿ ಶೈಕ್ಷಣಿಕವಾಗಿ ನಮ್ಮ ಮಕ್ಕಳು ಎಲ್ಲಿ ಸ್ಟ್ಯಾಂಡ್ ಆಗ್ತಾರೆ ಅನ್ನೋದು ಇಂಪ್ರೂವ್ಮೆಂಟ್ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಜೊತೆಗೆ ಬೇಸಿಕ್ ನೀಡ್ಸ್ ನಮಗೆ ಈ ಕಾಲೇಜಲ್ಲಿ ಎಸ್ಪೆಷಲಿ ಹುಡುಗಿಯರು ಜಾಸ್ತಿ ಇದ್ದಾರೆ.
ಹಾಂ. ಹಾಂ ಮೇಡಮ್.
ಆ ಮಕ್ಕಳಿಗೆ ನಮಗೆ ಬೇಸಿಕ್ ನೀಡ್ಸ್ ಅಂದರೆ, ಬೇಸಿಕ್ ನೀಡ್ಸ್ ಅಂದರೆ ಏನಂತಂದರೆ ಹೈಜನ್ ಇರೋ ಅಂಥ ಟಾಯ್ಲೆಟ್ಸ್ ಆಗಿರ್ಬೋದು, ಕುಡಿಯೋ ನೀರಿನ ಆಗಿರ್ಬೋದು.
ಹಾಂ ಮೇಡಮ್.
ಆಮೇಲೆ ನಾನು ಎಷ್ಟೋ ಸಲ ಇಲ್ಲಿ ಪಾಸ್ ಆಗುವಾಗ ನೋಡ್ತಿರ್ತೀನಿ, ಕೆಲವರು ಡ್ರಾಪು ಕೊಡ್ತಾ ಇರ್ತೀನಿ.
ಹಾಂ.
ಇಂಥ ಕಡು ಬಿಸಿಲಲ್ಲಿ ಪಾಪ ಮಕ್ಕಳಿಗೆ ಬಸ್ಸಿನ ಅವಶ್ಯಕತೆ ಇದೆ.
ಹಾಂ.
ಇಲ್ಲಿಂದ ಬಸ್ ಸ್ಟ್ಯಾಂಡಿಗೆ ನಡ್ಕೊಂಡು ಹೋಗಬೇಕಾಗುತ್ತೆ ಅವರಿಗೆ. ಯಾಕಂದರೆ ಇಲ್ಲಿ ಯಾವ ಬಸ್ಗಳು ಎಷ್ಟೇ ನಾವು ರಿಕ್ವೆಸ್ಟ್ ಮಾಡಿಕೊಂಡ್ರು ಸ್ಟಾಪ್ ಮಾಡೋದಿಲ್ಲ, ಹಾಗೆ ಹೊರಟೋಗ್ತಾರೆ.
ಹಾಂ.
ಅವರಿಗೆ ಮುಂದಿನ ದಿನಮಾನಗಳಲ್ಲಿ ಯಾಕಂದರೆ ಟೈಮ್ ಟು ಟೈಮ್ ಬಸ್ ಸಿಗಲ್ಲ, ಅವರು 1-1.5 ಕಿಲೋಮೀಟ್ರ್ ನಡಿಬೇಕಾಗುತ್ತೆ ಬಸ್ ಸ್ಟ್ಯಾಂಡ್ವರೆಗೂ.
ಹಾಂ. ಹಾಂ ರೀ.
ತುಂಬ ಬಿಸಿಲಲ್ಲಿ ಮಳೆಗಾಲದಲ್ಲಿ ತುಂಬ ಕಷ್ಟ ಇದೆ. ಅದನ್ನು ನಾವು ಮುಂದಿನ ಸಿಂಡಿಕೇಟ್ನವರಾಗಿರ್ಬೋದು ಅಥವಾ ಪ್ರಿನ್ಸಿಪಾಲ್ ಅವರವರು ಅದನ್ನು ಸರ್ಕಾರಕ್ಕೆ ಗಮನಕ್ಕೆ ತರಬೇಕಾಗತ್ತೆ.
ಹಾಂ.
ತಗೊಂಬಂದು ಇಲ್ಲಿ ಒಂದು ಬಸ್ಸಿನ ವ್ಯವಸ್ಥೆ ಮಾಡಬೇಕಾಗತ್ತೆ. ಅಂದರೆ ಬರೀ ಕಾಲೇಜ್ ಮಕ್ಕಳಿಗೋಸ್ಕರ ಒಂದು ಬಸ್ಸಿನ ವ್ಯವಸ್ಥೆ ಮಾಡಬೇಕಾಗತ್ತೆ, ಸಾರ್ವಜನಿಕರಿಗಲ್ಲ.
ಹಾಂ. ಹಾಂ.
ಕಾಲೇಜಿಂದ ಬಸ್ ಸ್ಟ್ಯಾಂಡ್ಗೆ, ಬಸ್ ಸ್ಟ್ಯಾಂಡಿಂದ ಕಾಲೇಜ್ಗೆ ಅಟ್ಲೀಸ್ಟ್ ಅರ್ಧ ಗಂಟೆಗೆ ಒಂದು ಸಲ ಒಂದು ಬಸ್ಸಿನ ವ್ಯವಸ್ಥೆ ಇಲ್ಲಿನ ಸರ್ಕಾರಕ್ಕೆ ಒಂದು ಮನವಿ ಮಾಡಿಕೊಂಡು ಅದನ್ನು ಆದಷ್ಟು ಬೇಗ ಅದನ್ನು ಇಂಪ್ರೂವ್ಮೆಂಟ್ ಮಾಡಬೇಕಾಗತ್ತೆ ಅಂತ ನನ್ನ ಸಲಹೆ ಕೊಡ್ತಾ ಇದ್ದೀನಿ.
ಹಾಂ ಮೇಡಮ್.
ಹಾಗಾಗಿ ಪ್ಲಸ್ಸು ಇಲ್ಲಿ ನಮ್ಮ ಮಕ್ಕಳಿಗೆ ಬರೇ ಬುಕ್ಕು ಓದೋದು ಅಥವಾ ಅಲ್ಲಿ ಇರೋಂಥ ಸಿಲೆಬಸ್ ಒಂದೇ ಅಲ್ಲ, ಅವರಿಗೆ ಜನರಲ್ ನಾಲೆಡ್ಜ್. ನಾನೀಗ ಮಕ್ಕಳ ಜೊತೆ ಮಾತಾಡಿದಾಗ ತುಂಬ ಜನಕ್ಕೆ ಜನರಲ್ ನಾಲೆಡ್ಜ್ ತುಂಬ ಕಡಿಮೆ ಇದೆ.
ಹಾಂ ಮೇಡಮ್.
ನಾವು ಹಡಗಲಿಯಲ್ಲಿ ಹುಟ್ಟಿ ಬೆಳೆದು ಸರ್ಕಾರಿ ಸ್ಕೂಲಲ್ಲಿ ಓದಿದಾಗ ಇರುವಂಥ ಜನರಲ್ ನಾಲೆಡ್ಜು ಈಗಿನ ಮಕ್ಕಳಿಗಿಲ್ಲ. ಆ ಜನರಲ್ ನಾಲೆಡ್ಜ್ನ ನಾವು ಹೇಗೆ ಇಂಪ್ರೂವ್ ಮಾಡಬೇಕು, ಅವ್ರಿಗೆ ಯಾವ ಥರ ಶಿಕ್ಷಣ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲ ಯೋಚಿಸಬೇಕಾಗತ್ತೆ. ಯೋಚನೆ ಮಾಡಿ ಅದನ್ನು ಮುಂದೆ ಕಾರ್ಯರೂಪ ತರಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಕೂಡ ಇಲ್ಲಿ ಇರುವಂಥ ಆಡಳಿತ ಮಂಡಳಿ ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ ಅಂತ ನನ್ನ ಸಲಹೆ. ಇದು ನನ್ನ ಸಲಹೆ ಅಷ್ಟೇ. ಅದನ್ನು ಕಾರ್ಯರೂಪಕ್ಕೆ ತಂದರೆ ನಮಗೂ ಖುಷಿಯಾಗುತ್ತೆ, ಈ ಮಕ್ಕಳು ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ನನ್ನ ಅನಿಸಿಕೆ.
ಓಕೆ ಮೇಡಮ್, ಧನ್ಯವಾದಗಳು ಮೇಡಮ್. ಇಷ್ಟೊತ್ತು ನಿಮ್ಮ ಸಮಯವನ್ನು ಬಿಡುವು ಮಾಡಿಕೊಂಡು ನಮ್ಮ ಜೊತೆಗೆ ಇಷ್ಟೆಲ್ಲ ಮಾತಾಡಿದ್ದು. ಓಕೆ ಮೇಡಮ್, ಆಮೇಲೆ CDC members ಅವರೆಲ್ಲ ಸ್ವಲ್ಪ ಆದಷ್ಟು ವಿದ್ಯಾರ್ಥಿಗಳ ಹತ್ತಿರ ಹೋಗಿ ಅವರ ಅಭಿಪ್ರಾಯಗಳನ್ನು ಅವ್ರ ಇದನ್ನು, ಯಾಕಂದರೆ ಹೆಚ್ಚು ಕಮ್ಮಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಮತ್ತು ಬಡ ಇದರಿಂದ ಬಂದಿರತಕ್ಕಂಥ ಸಾಕಷ್ಟು ಅವ್ರಿಗೆ ಬದುಕಿನ ಅನುಭವ ಇರುತ್ತೆ ಮೇಡಮ್. ಅವ್ರಿಗೊಂಚೂರು ನಾವು ಪುಷಪ್ ಕೊಟ್ವಿ ಅಂದರೆ ಸಾಕಷ್ಟು ಬೆಳೆಯುವಂಥ ಸಾಧ್ಯತೆಗಳಿದ್ದಾವೆ. ಏನೂ ಇಲ್ಲಪ್ಪ ಅಂದ ಸಂದರ್ಭದಲ್ಲಿನೂ ಕೂಡ ಇವತ್ತು ಬಾಲ್ ಬ್ಯಾಡ್ಮಿಂಟನ್ ಪುರುಷ ಘಟಕದ್ದು ನಮ್ಮದೇ ವಿನ್ ಆಗಿರ್ತಕ್ಕಂಥದ್ದು. SRMPP ಕಾಲೇಜಿನ ವಿದ್ಯಾರ್ಥಿಗಳೇ ಇವತ್ತು ಗೆಲುವಿನ ಗರಿಯನ್ನು ಮೂಡಿಸ್ಕೊಂಡಿರ್ತಕ್ಕಂಥದ್ದು. ಮತ್ತು ಹಿಂದಿನ ಸಂದರ್ಭದಲ್ಲಿ ಮೂರು ರ್ಯಾಂಕ್ಗಳು ಬಂದಿದ್ದಾವೆ ಮೇಡಮ್ SRMPP ಕಾಲೇಜಿಗೆ. ಕೇಳ್ಕೊಳ್ತಾ ಇಷ್ಟೊತ್ತು ಸಹಕಾರ ನೀಡಿದ್ದಕ್ಕೆ ಮತ್ತು ಸರ್ಗೂ ಕೂಡ, MP Prakash ಸರ್ಗೂ ಮತ್ತು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ ಮೇಡಮ್. ಧನ್ಯವಾದಗಳು.
ಧನ್ಯವಾದಗಳು, ಧನ್ಯವಾದಗಳು.